ಭತ್ತದ ಬೆಳೆಯಲ್ಲಿ ಕಳೆ ನಿರ್ವಹಣೆಗೆ ಸರಳ ಸಾಧನವನ್ನು ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿ ಅಳವಡಿಸಿಕೊಂಡ ರೈತರು ನೂತನವಾಗಿ ಪರಿಚಯಿಸಿದ್ದಾರೆ ಎಂದು ನಿರ್ಮಲಾ ಭೂಮಾತಾ ಟ್ರಸ್ಟ್ನ ಅನಂತರಾವ್ ಕೆರೆಗೋಡು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭತ್ತದ ಬೆಳೆಯಲ್ಲಿ ಕಳೆ ಕೀಳಲು ಹೆಣ್ಣಾಳುಗಳ ಕೊರತೆಯಿದೆ. ಇದರಿಂದ ರೈತರು ಅನಿವಾರ್ಯವಾಗಿ ವಿಷಕಾರಿ ಕಳೆನಾಶಕ ಪ್ರಯೋಗದಿಂದ ಅನಾರೋಗ್ಯಕಾರಕ ಆಹಾರ ಉತ್ಪಾದಿಸಲಾಗುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಭತ್ತದ ಕೃಷಿಯಲ್ಲಿ ತೊಡಗಿಸಿಕೊಳ್ಳಲು ಕೃಷಿ ಕಾರ್ಮಿಕರ ಅಗತ್ಯವಿದ್ದು, ಉತ್ಪಾದನೆಯ ವೆಚ್ಚ ಹೆಚ್ಚಾಗಲಿದೆ. ಸರಳವಾದ ಸರಪಳಿ ಸಾಧನದಿಂದ ಭತ್ತ ನಾಟಿಯಾದ 8ರಿಂದ 10 ದಿನಗಳ ನಂತರ ಕಳೆ ತೆಗೆಯುವ ಕಾರ್ಯ ಮಾಡಬಹುದಾಗಿದೆ. ಇದರಿಂದ ಕಳೆ ನಿವಾರಣೆ, ಅಂತರ ಬೇಸಾಯ ಮತ್ತು ಮಣ್ಣು ಬಗ್ಗಡ ಮಾಡುವ ಮೂರೂ ಕೆಲಸಗಳು ಒಮ್ಮೆಲೆ ಪೂರ್ಣ ಮಾಡಬಹುದಾಗಿದೆ ಎಂದರು.
ಸಾವಯವ ಕೃಷಿಯಲ್ಲಿ ಭತ್ತ ಬೆಳೀರಿ ಅಂತ ಹೇಳ್ತೀವಿ. ಆದರೆ ಅಲ್ಲಿ ಕಳೆ ನಿರ್ವಹಣೆ ಮಾಡಲಿಕ್ಕೆ ಕಳೆನಾಶಕಗಳನ್ನು ಉಪಯೋಗ ಮಾಡುವಾಗಿಲ್ಲ. ಕಳೆ ಹೆಣ್ಣಾಳುಗಳಿಂದ ಕಳೆಯನ್ನು ಕೀಳಿಸ್ಬೇಕಾಗತ್ತೆ. ಈಗ ಕಳೆ ಹೆಣ್ಣಾಳನ್ನು ಕೀಳಿಸ್ಬೇಕಾದಾಗ ಇವತ್ತು ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಹೆಣ್ಣಾಳುಗಳ ಕೊರತೆ ತೀವ್ರವಾಗಿದೆ. ಹಾಗಾಗಿ ಕಳೆ ಕೀಳೋಕ್ಕೆ ಆಗ್ತಾಯಿಲ್ಲ. ಆದಷ್ಟು ಜನ ಸಾವಯವ ಕೃಷಿಯನ್ನು ಅಥವಾ ಸುಭಾಷ್ ಪಾಳೇಕರ್ ಕೃಷಿಯನ್ನು, ನೈಸರ್ಗಿಕ ಕೃಷಿಯನ್ನು ಜನ ಕೈ ಬಿಡೋದಕ್ಕೆ ಬಹಳ ಮುಖ್ಯ ಕಾರಣ ಆಯಿತು. ಆ ನಿಟ್ಟಲ್ಲಿ ನಾವಂತೂ 20 ವರ್ಷದಿಂದ ಮಾಡ್ಕೊಂಬರ್ತಾಯಿದ್ವಿ. ನಮಗಿರ್ತಕ್ಕಂಥ ದೊಡ್ಡ ಸವಾಲೇ ಸುಭಾಷ್ ಪಾಳೇಕರ್ ಅವರ ಕೃಷಿ ಪದ್ಧತಿ ಅನುಸರಿಸೋದಕ್ಕೆ ಹೆಣ್ಣಾಳುಗಳ ಕೊರತೆ ಇದೆ, ತೀವ್ರವಾದ ಕೊರತೆ ಇದೆ. ಸಮೀಕ್ಷೆ ಸಿಕ್ಕಲ್ಲ, ಕಳೆ ಕೀಳ್ಸೋಕ್ಕಾಗಲ್ಲ, ಭತ್ತದ ಬೆಳೆಯಲ್ಲಿ ಇಳುವರಿ ತೀವ್ರ ಕಡಿಮೆ ಆಗುತ್ತೆ. ಹಾಗಾಗಿ ಈ ಒಂದು ನಿಟ್ಟಲ್ಲಿ ನಾವು SPK workshop group ಅಂತ ಇದೆ, ಅದರಲ್ಲಿ ಚರ್ಚೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಕಟ್ಟೆಪುರ ಅಂತೇಳಿ ಒಂದು ಊರಿದೆ, KR ನಗರ ಅಥವಾ ಪಿರಿಯಾಪಟ್ಟಣ ತಾಲೂಕಿರಬೇಕು. ಅಲ್ಲಿ ಒಬ್ಬರು ರೈತರು, ನಾವು ಹೆಣ್ಣಾಳುಗಳೇ ಕರೆದಿಲ್ಲ 4 ವರ್ಷದಿಂದ, ಪರಿಪೂರ್ಣ ಕಳೆ ನಿರ್ವಹಣೆ ಮಾಡ್ತಾಯಿದ್ದೀನಿ ಅಂತ ವಿಚಾರ ಪ್ರಸ್ತಾಪ ಮಾಡಿದ್ರು. ಆಶ್ಚರ್ಯ ಆಯಿತು ನನಗೆ. ಅದ್ರ ಮೇಲೆ ಮರ ತುಂಡನ್ನು ಎಳ್ಕೊಂಡು ಹೋಗ್ತೀವಿ, ಭತ್ತ ಅಲ್ಲಾಡುತ್ತೆ, ಭತ್ತನ ಕದಸ್ದಂಗೆ ಆಗುತ್ತೆ. ಭತ್ತದ ಬೇರುಗಳಿಗೆ ನಿಸರ್ಗದಲ್ಲಿರ್ತಕ್ಕಂಥ ಸಾರಜನಕ, ರಂಜಕ, ಪೊಟ್ಯಾಷ್, ಮೆಗ್ನೀಷಿಯಂ, ಕ್ಯಾಲ್ಶಿಯಂ, ಗಂಧಕ ಮುಂತಾದ ಎಲ್ಲ ಪೋಷಕಾಂಶ ಸಿಗುತ್ತೆ, ಭತ್ತ ಬೆಳವಣಿಗೆ ಆಗುತ್ತೆ ಅಂತ ವಿಚಾರನ ಹೇಳಿದ್ರು. ಮತ್ತೊಬ್ಬರು ಕಣಗಾಲ್ನವರು, ಅವ್ರನ್ನ ವಿಚಾರಿಸಿ ಅದು ಸತ್ಯ ಅಂತ ಒಪ್ಕೊಂಡ್ರು. ಆಗ ಈ ವಿಚಾರ ಪ್ರಸ್ತಾಪ ಮಾಡಿದಾಗ ಅಲ್ಲೊಬ್ಬರು ಜಗದೀಶ್ ಅಂತೇಳಿ ಚೈನ್ ಸಿಸ್ಟಮ್ ಇದೆ, ಆ ಚೈನ್ ಸಿಸ್ಟಮ್ನಲ್ಲಿ ಆಂಧ್ರದಲ್ಲಿ ಈಗಾಗಲೇ ಇದು ಜಾರಿಯಲ್ಲಿದೆ, ಮಾಡ್ತಾಯಿದ್ದಾರೆ ಅಂತೇಳಿ ಒಂದು ಯೂಟ್ಯೂಬ್ನ ನನಗೆ ಕಳಿಸ್ಕೊಡ್ತಾರೆ. ಆ ಯೂಟ್ಯೂಬ್ ನೋಡಿದಾಗ ನನಗೆ ಭಾಳ ಭರವಸೆ ಬರುತ್ತೆ. ಆಗ ಅವ್ರನ್ನ ಕೇಳ್ತೀನಿ ಏನು ಮಾಡೋದು ಅಂತ. ಇಲ್ಲ ರೆಡಿ ಮಾಡೇ ಬಿಡೋಣ ಅಂತ ಹೇಳ್ತಾರೆ. ಅವ್ರಿಗೆ ಇಲ್ಲಿ ಬರಲಿಕ್ಕೆ ಅವಕಾಶ ಆಗ್ತಾಯಿಲ್ಲ. ಅದನ್ನು ಒಂದೇ 2 ದಿವಸ ಶ್ರಮ ತೊಗೊಂಡು ರೆಡಿ ಮಾಡೇ ಬಿಡ್ತಾರೆ. ಕಳೆದ ಭಾನುವಾರ ನಮ್ಮ ಎಲ್ಲ ಸ್ನೇಹಿತರ ಸಮ್ಮುಖದಲ್ಲಿ CM ದೇವಪ್ಪನೂ ಬರಬೇಕಾಯಿತು. ಎಲ್ಲರ ಸಮ್ಮುಖದಲ್ಲಿ ನಾವು ಈ ಒಂದು ಏನು ಭತ್ತದ ಕಳೆ ನಿರ್ವಹಣಾ ಸರಪಳಿ ಸಾಧನವನ್ನು ಪ್ರಯೋಗ ಮಾಡಿದ್ವಿ. ಆ ಪ್ರಯೋಗ ಮಾಡೋ ಸಂದರ್ಭದಲ್ಲಿ ಆ ಭತ್ತದಲ್ಲಿ ಸಾಮಾನ್ಯವಾಗಿ ಏನಾಗುತ್ತೆ, ಭತ್ತವನ್ನು ನಾಟಿ ಮಾಡಿದಂಥ 8 ಅಂದರೆ 10 ದಿವಸಕ್ಕೆ ಹುಡಿಗಳೆಗಳು ಬರ್ತವೆ. ಹುಡಿಗಳೆ ಅಂದರೆ ತುಂಬ ಸಣ್ಣ ಸಣ್ಣ ಕಳೆಗಳು ಬಂದಿರ್ತವೆ. ಅದನ್ನು ಸಮರ್ಪಕ ಕೈಯಾಡಬೇಕು. ಕೈಯಾಡಿಲ್ಲ ಅಂದರೆ ಅದು ಬಲ ಆಗುತ್ತೆ, ಬಲ ಆದಮೇಲೆ ಭತ್ತನ ಮೀರಿಸುತ್ತದು.
ಆ ಥರ ಕಳೆಗಳಿತ್ತು. ನಮ್ಮ ಮಾಡಿ 15 ದಿವಸ ಆಗಿತ್ತು, ಇನ್ನೂ 4 ದಿವಸ ಮುಂಚೆ ಆಡಿಸ್ಬೇಕಾಯಿತು. ಅಲ್ಲಿ ಈ ಭತ್ತದ ಒಂದು ಇದನ್ನು ಎಳ್ಕೊಂಡು ಹೋದಾಗ, ಈ ಸರಪಳಿ ಸಾಧನ ಎಳ್ಕೊಂಡು ಹೋದಾಗ ಮಣ್ಣನ್ನು ಸವರ್ಕೊಂಡು ಆ ಭತ್ತದ ಗಿಡವನ್ನು ಅಲುಗಾಡಿಸ್ತಾ ಅದು ಮುಂದೆ ಹೋದಾಗ ಬದಿ ಮಣ್ಣು ಬಂತಲ್ಲಿ, ಗೊರೆ ಮಣ್ಣು ಅಂತ ಹೇಳಿ ಹೇಳ್ತೀವಿ, ಅದು ಗೊರೆ ಮಣ್ಣು ಬಂತು. ಸಂಪೂರ್ಣವಾಗಿ ಕಳೆ ನಿವಾರಣೆ ಆಗೋಯ್ತು. ಭತ್ತನೂ ಚೆನ್ನಾಗಿ ಅಲ್ಲಾಡ್ತು. ಹಾಗಾಗಿ ಭತ್ತಕ್ಕೆ ಬೇಕಾದಂಥ ನಿಸರ್ಗದಿಂದ ದೊರೆತಕ್ಕಂಥ ಎಲ್ಲ ಪೋಷಕಾಂಶ, ಗಾಳಿ ಬೆಳಕೆಲ್ಲ ದೊರಕುವಂಥ ಒಂದು ಅವಕಾಶ ಆಯಿತು. ಅಲ್ಲಿ ನಮಗೆ ಹೆಣ್ಣಾಳೆ ಬೇಕಾಗಿಲ್ಲ, ಅದು ಭಾಳ ಮುಖ್ಯ.
ಗೋಷ್ಠಿಯಲ್ಲಿ ಸೊಳ್ಳೇಪುರ ಚಂದ್ರಶೇಖರ್, ಚಂದನ್ಗೌಡ, ಹನಿಯಂಬಾಡಿ ಸೋಮಶೇಖರ್, ದೊಡ್ಡಮಲಗೂಡು ಮಂಜು ಇದ್ದರು.